ಆದರೆ ಮುಂದಿನ ಒಂದು ವಾರದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಒಣ ಹವೆ ಮುಂದುವರಿತೈತಿ ಮತ್ತು ಉತ್ತರ ಒಳನಾಡಿನ ಕರಾವಳಿ ಜಿಲ್ಲೆಗಳಲ್ಲಿ ಕನಿಷ್ಠ ಉಷ್ಣಾಂಶ 20ರಿಂದ 22 ಡಿಗ್ರಿ ಸೆಂಟಿಗ್ರೇಡ್ ಹೋಗಬಹುದು. ಒಂದು ವಾರದವರೆಗೆ ಏನೋ ಒಂದು ಮುನ್ಸೂಚನೆ ಕೊಡ್ತೀವಲ್ಲ, ಇದು ಕೃಷಿ ವಿಶ್ವವಿದ್ಯಾಲಯಗಳಿಗೆ. ಆದ್ರೆ ಇದರಿಂದ ತಮಿಳುನಾಡು ಮತ್ತು ಕೇರಳಕ್ಕೆ ಮುಂದಿನ ಒಂದು ವಾರದವರೆಗೆ ಕರ್ನಾಟಕ ರಾಜ್ಯಾದ್ಯಂತ ಇನ್ನೂ ಚಳಿ ಮುಂದುವರಿತೈತಿ. ಬೀದರು, ಕಲಬುರಗಿ, ಯಾದಗಿರಿ, ವಿಜಯಪುರ, ಬಾಗಲಕೋಟೆ, ಧಾರವಾಡ ಶೀತ ಗಾಳಿಯ ಅಲರ್ಟನ್ನು ಕೂಡ ಕೊಡಲಾಗಿದೆ.
ಸಂಯುಕ್ತ ಕರ್ನಾಟಕ ಡಿಜಿಟಲ್ಗೆ ಸ್ವಾಗತ ಸರ್.
Thank you, ಧನ್ಯವಾದಗಳು.
ಸರ್, ಈ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಏನಪ್ಪ ಚಳಿ, ಹಂಗಪ್ಪ ಬೆಳಗಿನ ಜಾವ ಎದ್ದೊಳೋದು ಅಂತ ಜನ ಎಲ್ಲ ಮಾತಾಡ್ಕೊಂತವ್ರೆ. ಇಲ್ಲಿ ತೀವ್ರ ಚಳಿಗಾಲದ ಪ್ರಭಾವ ಹೇಗಿದೆ ಸರ್ ಈಗ?
ಮುಂದಿನ ಒಂದು ವಾರದವರೆಗೆ ಕರ್ನಾಟಕ ರಾಜ್ಯಾದ್ಯಂತ ಇನ್ನೂ ಚಳಿ ಮುಂದುವರಿತೈತಿ. ಉತ್ತರ ಕರ್ನಾಟಕದ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಕನಿಷ್ಠ ಉಷ್ಣಾಂಶ ಸುಮಾರು 9ರಿಂದ 11 ಡಿಗ್ರಿ ಸೆಂಟಿಗ್ರೇಡ್ ಇನ್ನೂ ಹೋಗಬಹುದು. ಬೀದರು, ಕಲಬುರಗಿ, ಯಾದಗಿರಿ, ವಿಜಯಪುರ, ಬಾಗಲಕೋಟೆ, ಧಾರವಾಡ, ಬೆಳಗಾವಿ ಈ ಜಿಲ್ಲೆಗಳಲ್ಲಿ ಕನಿಷ್ಠ ಉಷ್ಣಾಂಶ ಸುಮಾರು 9ರಿಂದ 11 ಡಿಗ್ರಿ ಸೆಂಟಿಗ್ರೇಡ್ ಹೋಗುವ ಸಾಧ್ಯತೆಗಳದಾವು. ಮತ್ತು ಬೀದರು, ಕಲಬುರಗಿ, ಯಾದಗಿರಿ, ವಿಜಯಪುರ ಈ ಮತ್ತು ಧಾರವಾಡ, ಬೆಳಗಾವಿ ಜಿಲ್ಲೆಗಳಿಗೆ ನಾವು ಶೀತ ಗಾಳಿಯ ಅಲರ್ಟನ್ನು ಕೂಡ ಕೊಡಲಾಗಿದೆ. ಕರ್ನಾಟಕದ ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಕನಿಷ್ಠ ಉಷ್ಣಾಂಶ ಸುಮಾರು 12ರಿಂದ 14 ಡಿಗ್ರಿ ಸೆಂಟಿಗ್ರೇಡ್ ತನಕ ಹೋಗುವ ಸಾಧ್ಯತೆಗಳದಾವು. ಮತ್ತು ಬೆಂಗಳೂರಿನಲ್ಲಿ ಕೂಡ ಮುಂದಿನ ಒಂದು ವಾರದವರೆಗೆ ಕನಿಷ್ಠ ಉಷ್ಣಾಂಶ ಸುಮಾರು 13ರಿಂದ 15 ಡಿಗ್ರಿ ಸೆಂಟಿಗ್ರೇಡ್ ತನಕ ಹೋಗ್ಬೋದು. ಮತ್ತು ಕರಾವಳಿ ಜಿಲ್ಲೆಗಳಲ್ಲಿ ಕನಿಷ್ಠ ಉಷ್ಣಾಂಶ ರಾತ್ರಿ ವೇಳೆಯಲ್ಲಿ 20ರಿಂದ 22 ಡಿಗ್ರಿ ಸೆಂಟಿಗ್ರೇಡ್ ಹೋಗುವ ಸಾಧ್ಯತೆ ಐತಿ. ಕನಿಷ್ಠ ಉಷ್ಣಾಂಶ ಇಳಿಮುಖವಾಗಿದ್ದು ಮತ್ತು ವಾತಾವರಣದಲ್ಲಿ ತೇವಾಂಶ ಇರುವುದರ ಹಿನ್ನೆಲೆಯಲ್ಲಿ ಕೆಲವು ಕಡೆ ಮಂಜು ಬೀಳುವ ಸಾಧ್ಯತೆಗಳನ್ನು ಕೂಡ ಇದೆ. ಇದರಿಂದ ವಿಸಿಬಿಲಿಟಿ ಕೂಡ ಕಡಿಮೆಯಾಗಿ ವಾಹನ ಸಂಚಾರಕ್ಕೆ ಮತ್ತು ವಿಮಾನಗಳ ಹಾರಾಟಕ್ಕೆ ಕೂಡ ತೊಂದರೆ ಆಗುವ ಸಾಧ್ಯತೆಗಳದಾವೆ.
ಸರ್, ಈಗ ಶೀತ ಗಾಳಿಗೆ ಮುಂದುವರುತ್ತೆ ಅಂತ ಹೇಳಿದ್ರೆ ಕನಿಷ್ಠ ಉಷ್ಣಾಂಶ 2ರಿಂದ 3 ಡಿಗ್ರಿ ಸೆಲ್ಸಿಯಸ್ವರೆಗೂ ಇಳಿಕೆ ಆಗೋ ಸಾಧ್ಯತೆ ಇದೆ ಅಂತ, ಅದು ಅಷ್ಟಾಗುತ್ತಾ ಸರ್ ರಾಜ್ಯದಲ್ಲಿ ಈಗ?
ರಾಜ್ಯದಲ್ಲಿ ಇನ್ನೂ ಒಂದು ವಾರದವರೆಗೆ ಚಳಿ ಇನ್ನೂ ಮುಂದುವರಿತೈತಿ. ಸಾಮಾನ್ಯ ಉಷ್ಣಾಂಶಕ್ಕಿಂತ 2-3 ಡಿಗ್ರಿ ಸೆಂಟಿಗ್ರೇಡ್ ಇನ್ನೂ ಕಡಿಮೆ ಆಗ್ಬೋದು ಮತ್ತು ಬೀದರು, ಕಲಬುರಗಿಯಲ್ಲಿ ಇನ್ನೂ ಕಡಿಮೆ ಆಗುವ ಸಾಧ್ಯತೆಗಳು ಅದಾವೆ.
ಅಂದರೆ ಉತ್ತರ ಕರ್ನಾಟಕದ ಭಾಗಕ್ಕೆ ಜಾಸ್ತಿ ಚಳಿಯಾದಂಥ ವಾತಾವರಣ, ಶೀತ ಗಾಳಿ ಜಾಸ್ತಿ ಇದೆ ಅಂತ ಹೇಳ್ತೀರಾ ಸರ್?
ಹೌದು, ಎಲ್ಲ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಬೀದರು, ಕಲಬುರಗಿ, ಯಾದಗಿರಿ, ವಿಜಯಪುರ ಜಿಲ್ಲೆಗಳಲ್ಲಿ ಈ ಒಂದು ಉಷ್ಣಾಂಶ ಅತಿ ಕಡಿಮೆ ಆಗ್ತೈತಿ. ಮತ್ತು ಯಾಕಂದ್ರೆ ಅದು ಉತ್ತರಕ್ಕೆ ಇರುವುದರಿಂದ ಉತ್ತರ ಭಾರತದಿಂದ ತಂಪು ಗಾಳಿ ತಂಪು ಮತ್ತು ಒಣ ಹವೆ ಬೀಸುವುದರ ಒಂದು ಪರಿಣಾಮದಿಂದ ಈ ರೀತಿ ಆಗುತ್ತೆ.
ಹಾಂ ಸರ್, ಈಗ ಬೆಂಗಳೂರು ಗಾರ್ಡನ್ ಸಿಟಿ ಅಲ್ವಾ ಸರ್?
ಹೌದು, ಹೌದು.
ಆ ಗಾರ್ಡನ್ ಸಿಟಿ ಅಂದರೆ ಕೂಲ್ ಸಿಟಿ, ಒಳ್ಳೆ ವೆದರ್ ಇರುತ್ತೆ ಅಂತ ಜನ ಎಲ್ಲ ಇಷ್ಟಪಡ್ತಾರೆ. ಇಡೀ ವಿಶ್ವಾದ್ಯಂತ ಅದೇ ಪ್ರಸಿದ್ಧಿಯಾಗಿರೋದು. ಬೆಂಗಳೂರಲ್ಲಿ ಕೂಡ ಈಗ ಚಳಿಗಾಲ, ಚಳಿ ವಾತಾವರಣ, ಶೀತ ಗಾಳಿ ಎಲ್ಲ ತುಂಬ ಜಾಸ್ತಿ ಆಗಿದೆ ಸರ್. ಹೇಗಿದೆ ಸರ್ ಈಗ ಬೆಂಗಳೂರು ವೆದರ್ ಸಿಚುವೇಶನ್?
ಇದು ಜನವರಿ ಮೊದಲನೇ ವಾರ ಮತ್ತು ಎರಡನೇ ವಾರದಲ್ಲಿ ಈ ಒಂದು ಚಳಿಗಾಲದ ಪೀಕ್ ವಿಂಟರ್ ಸೀಸನ್ನು. ಇದು ಸಾಮಾನ್ಯವಾಗಿ ಜನವರಿ ಮೊದಲನೇ ವಾರ ಮತ್ತು ಎರಡನೇ ವಾರದಲ್ಲಿ ಇದು ಸಾಮಾನ್ಯವಾಗಿ ಉಷ್ಣಾಂಶ ದೇಶಾದ್ಯಂತ ಮತ್ತು ರಾಜ್ಯಾದ್ಯಂತ ಉಷ್ಣತೆ ಅತಿ ದಿಢೀರನೆ ಕಡಿಮೆ ಆಗುತ್ತಾ, ಇದರಿಂದ ಮಂಜು ಬೀಳುವ ಸಾಧ್ಯತೆಗಳೇನದಾವೆ. ಇದು ಸಾಮಾನ್ಯ ಉಷ್ಣಾಂಶ ಬೆಂಗಳೂರಿನಲ್ಲಿ ಕೂಡ ಏನೋ ಒಂದು ವಾರ ಇದೇ ರೀತಿ ಮುಂದುವರಿತೈತಿ. ನಂತರ ಫೆಬ್ರವರಿ ತಿಂಗಳಲ್ಲಿ ಉಷ್ಣಾಂಶ ಏರಿಕೆ ಆಗುವ ಸಾಧ್ಯತೆಗಳು ಅದಾವೆ.
ಸರ್, ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರದಲ್ಲಿ ವಾಯುಭಾರ ಕುಸಿತ ಆಗಿದೆ ಅನ್ನೋ ಒಂದು ವರದಿ ಇದೆ, ಅದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ಬಂಗಾಳ ಉಪಸಾಗರದಲ್ಲಿ ವಾಯುಭಾರ ಕುಸಿತ ಒಂದು ಡಿಪ್ರೆಷನ್ನು ಕೂಡ ಆಗಿದೆ. ಈ ಒಂದು ಡಿಪ್ರೆಷನ್ನು ನಾಳೆ ಶ್ರೀಲಂಕಾದ ಕರಾವಳಿಯ ತೀರವನ್ನು ಅಪ್ಪಳಿಸುವ ಸಾಧ್ಯತೆಗಳದಾವೆ. ಇದರಿಂದ ತಮಿಳುನಾಡು ಮತ್ತು ಕೇರಳ ರಾಜ್ಯಗಳಿಗೆ ಇದು ಮಳೆಯನ್ನು ಕೂಡ ತರ್ತೈತಿ. ಆದರೆ ಕರ್ನಾಟಕಕ್ಕೆ ಇದು ಏನು ಅಷ್ಟೊಂದು ಏನು ಮಳೆ ತರಲ್ಲ. ಯಾವುದೇ ಜಿಲ್ಲೆಗಳಿಗೆ ಮಳೆ ಆಗುವ ಸಾಧ್ಯತೆಗಳು ಕಡಿಮೆ ಈ ಒಂದು ಲೋ ಪ್ರೆಷರ್ ಸಿಸ್ಟಮ್ದಿಂದ. ಯಾಕಂದ್ರೆ ಉತ್ತರದಿಂದ ಒಣ ಮತ್ತು ತಂಪು ಗಾಳಿ ಬೀಸುವುದರಿಂದ ಈ ಒಂದು ಮೋಡಗಳು ಬೆಳವಣಿಗೆ ಆಗಲಿಕ್ಕೆ ಇದು ಆಸ್ಪದ ಕೊಡಗಲ್ಲ.
ಸರ್, ಈಗ ಜನವರಿ 10ನೇ ತಾರೀಕುವರೆಗೂ ಚಳಿ ವಾತಾವರಣ ಮುಂದುವರಿತೆ ಅಂತ ಹೇಳಿದ್ರಿ. ಈಗ ಕಡಿಮೆ ಆಗುವಂಥ ಸಾಧ್ಯತೆ ಯಾವಾಗಿಂದ ಸರ್ ಶುರುವಾಗುತ್ತೆ ಸರ್? ಚಳಿ ಕಡಿಮೆ ಯಾವಾಗ ಆಗ್ಬೋದು?
ಚಳಿ ಪೂರಾ ಕಡಿಮೆ ಆಗೋದು ಫೆಬ್ರವರಿ ಒಳಗೆ ಮತ್ತು 9ರಿಂದ ಫೆಬ್ರವರಿ 15ರ ತನಕ ಇದು ಚಳಿ ಇದೇ ರೀತಿ ಮುಂದುವರಿತೈತಿ.
ಸರ್, ಈ ಸಲ ಈ ವರ್ಷದಲ್ಲಿ ಮಳೆ ಕೂಡ ಜಾಸ್ತಿ ಆಯಿತು. ಮಳೆ ಜಾಸ್ತಿ ಆದಮೇಲೆ ಚಳಿ ಕೂಡ ಜಾಸ್ತಿ ಆಗ್ತಿದೆ. ಸೊ ಮಳೆ ಜಾಸ್ತಿ ಆಗಿದ್ದಕ್ಕೂ ಚಳಿಗೂ ಏನಾದ್ರು ಸಂಬಂಧ ಇದೆಯಾ ಸರ್?
ಇದು ಚಳಿ ಜಾಸ್ತಿ ಆಗಲಿಕ್ಕೆ ಮೊದಲನೇ ಕಾರಣವಾಗಿ ಲ್ಯಾನಿನೋ ಕಂಡೀಷನ್ ಅಂತ ಕರಿತೇವೆ ನಾವು. ಪೆಸಿಫಿಕ್ ಮಹಾಸಾಗರದಲ್ಲಿ ಉಷ್ಣಾಂಶ ಸಾಮಾನ್ಯ ಉಷ್ಣಾಂಶಕ್ಕಿಂತ ಕಡಿಮೆ ಆಗೋದಕ್ಕೆ ಲ್ಯಾನಿನೋ ಕಂಡೀಷನ್ ಅಂತ ಕರಿತೀವಿ. ಇದು ತಂಪಾಗಬೇಕು. ಇದರಿಂದ ಚಳಿಗಾಲ ಕೂಡ ತೀವ್ರವಾಗುತ್ತೆ. ಈಗ ಲ್ಯಾನಿನೋ ಕಂಡೀಷನ್ ಇರೋದ್ರಿಂದ ಚಳಿಗಾಲ ಇದೆ. ಏನೋ ಒಂದು ಎರಡನೇದ್ದು ಸೆಂಟ್ರಲ್ ಇಂಡಿಯಾದಲ್ಲಿ ಹೈ ಪ್ರೆಷರ್ ಸೆಲ್ ಇರ್ತೈತಿ. ಈ ಹೈ ಪ್ರೆಷರ್ ಸೆಲ್ ಏನು ಮಾಡುತ್ತಾ, ಇದು ಯಾವುದೇ ಮೋಡಗಳನ್ನು ಬೆಳೀಲಿಕ್ಕೆ ಆಸ್ಪದ ಕೊಡೋಲ್ಲ ಮತ್ತು ವಾತಾವರಣ ಸ್ಟೇಬಲ್ ಆಗಿರ್ತೈತಿ. ಮತ್ತು ಇದು ಉತ್ತರದಿಂದ ಒಣ ಮತ್ತು ತಂಪು ಗಾಳಿ ತರಲಿಕ್ಕೆ ಇದು ಕಾರಣವಾಗಿ ಇದು ನಮಗೆ ಚಳಿ ಜಾಸ್ತಿ ಅನಿಸುತ್ತೆ.
ಸರ್, ಈ ಸರ್ತಿ ಈ ದುಬೈ ಮತ್ತು ಅರಬ್ ದೇಶಗಳಲ್ಲೆಲ್ಲ ಮರಳುಗಾಡು ಪ್ರದೇಶ ಸರ್, ಅಲ್ಲೂ ಕೂಡ ಪ್ರವಾಹ ಮತ್ತು ಮಂಜಿನ ವಾತಾವರಣ ಎಲ್ಲ ಜಾಸ್ತಿ ಇತ್ತು. ಸೊ ಗ್ಲೋಬಲಲ್ಲಿ ಈ ಗ್ಲೋಬಲ್ ವಾರ್ಮಿಂಗ್ ಅನ್ನೋದು ಏನಾದ್ರು ಶುರುವಾಗಿ ಈ ಥರದ ವೆದರ್ ಸಿಸ್ಟಮ್ ಚೇಂಜ್ ಆಗ್ತಿದೆಯಾ ಸರ್?
ಗ್ಲೋಬಲ್ ವಾರ್ಮಿಂಗ್ ಎಲ್ಲ ಕಡೆ ಐತೆ. ಈಗ ಜಾಗತಿಕವಾಗಿ ಟೆಂಪ್ರೇಚರ್ ಏರ್ತಾ ಇದೆ. ಎಲ್ಲ ದೇಶಗಳಲ್ಲಿ
ಹ್ಞೂ
ಉಷ್ಣಾಂಶ ಏರಿಕೆ ಆಗ್ತಾ ಇದೆ. ಈ ಉಷ್ಣಾಂಶ ಏರಿಕೆ ಆಯ್ತಂದ್ರೆ ನೀರಿನ ಆವಿಯಾಗುವಿಕೆ ಕೂಡ ಹೆಚ್ಚಿಗೆ ಆಗುತ್ತೆ. ಅಂದ್ರೆ ಎವಾಪ್ರೇಷನ್ ಕೂಡ ಹೆಚ್ಚಿಗೆ ಆಗುತ್ತೆ. ಆವಿ ಜಾಸ್ತಿ ಆತಂದ್ರೆ ಅಷ್ಟೇ ಮಳೆನೂ ಕೂಡ ಜಾಸ್ತಿ ಆಗುತ್ತೆ. ಅಂದ್ರೆ ಇದು ನೀರಿನ ಅಂದ್ರೆ ಹೈಡ್ರೋಲಜಿಕಲ್ ಸೈಕಲ್ ಕೂಡ ಫಾಸ್ಟಾಗಿ ಹಿಂಗಾಗುತ್ತೆ. ಎವಾಪ್ರೇಷನ್ನು ಮತ್ತು ಪ್ರೆಸಿಪಿಟೇಷನ್, ಆವಿ ಆಗಬೇಕೆ ಮತ್ತು ಮಳೆ ಆಗಬೇಕನ್ನು ಕೂಡ ಫಾಸ್ಟಾಗಿ ಆಗೋದ್ರಿಂದ ಹಿಂಗೆ ಆಗ್ಬೋದು.
ಹ್ಞೂ ಸರ್, ರಾಜ್ಯದಲ್ಲಿ ಈಗ ಇನ್ನೆಷ್ಟು ದಿನ ನೀವು ರಾಜ್ಯ ಹವಾಮಾನ ಇಲಾಖೆಯಿಂದ ಮುನ್ಸೂಚನೆ ಕೊಡ್ತೀರಿ ಸರ್? ಚಳಿ ಗಾಳಿ ಮತ್ತು ಶೀತ ಗಾಳಿಯ ವಾತಾವರಣ ಇನ್ನೆಷ್ಟು ದಿನ ಇರ್ಬೋದು ಸರ್? ಎಷ್ಟು ದಿನ ಮುಂದುವರಿಬೋದು?
ಇನ್ನೂ ಒಂದು ವಾರ ತನಕ ಇದೇ ರೀತಿ ತಂಪು ಗಾಳಿ ಮುಂದುವರಿಬೋದು ರಾಜ್ಯಾದ್ಯಂತ.
ರಾಜ್ಯಾದ್ಯಂತ ಆಗುತ್ತೆ. ಉತ್ತರ ಕರ್ನಾಟಕದಲ್ಲಿ ಸ್ಪೆಸಿಫಿಕ್
ಉತ್ತರ ಕರ್ನಾಟಕದಲ್ಲಿ ಕೂಡ ಒಂದು ವಾರ ತನಕ ಇದೇ ರೀತಿ ಚಳಿ ಇರ್ತೈತಿ.
ಚಳಿ ಇರ್ತದೆ. ತುಂತುರು ಮಳೆ ಅಥವಾ ಆ ಥರದ ವಾತಾವರಣ ಏನಾದ್ರು ಇದೆಯಾ?
ಆ ಥರದ್ದು ಏನು ವಾತಾವರಣ ಇಲ್ಲ, ಪೂರಾ ವಾತಾವರಣ ಡ್ರೈ ಇರ್ತೈತಿ. ಅಂದರೆ ಯಾವುದೇ ಮಳೆ ಬರೋ ಸಾಧ್ಯತೆಗಳು ಇಲ್ಲ ಇನ್ನೂ ಒಂದು ವಾರದವರೆಗೆ.
ಈ ವರ್ಷದ ಬೇಸಿಗೆ ಬರೋಕ್ಕೆ ಮುಂಚೆ ನಿಮ್ಗೆ ಏನಾದ್ರು ಇದೆಯಾ ಸರ್, ಈ ಸಲ ಬೇಸಿಗೆ ತುಂಬ ಬಿಸಿಲು ಜಾಸ್ತಿ ಆಗುತ್ತೆ ಆ ಥರದ್ದು ಏನಾದ್ರು ವರದಿ ಇದೆಯಾ ಸರ್, ಮುನ್ಸೂಚನೆ?
ಅಂದ್ರೆ ನಾರ್ಮಲ್ಲಾಗಿ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಟೆಂಪ್ರೇಚರ್ ಕೂಡ ಏರಿಕೆ ಆಗುತ್ತೆ. ಉತ್ತರ ಕರ್ನಾಟಕದಲ್ಲಿ ಟೆಂಪ್ರೇಚರ್ ಹೆಚ್ಚಿಗೆನೇ ಆಗುತ್ತೆ.
ಹ್ಞೂ
ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಚಳಿಗಾಲದಲ್ಲಿ ಅತಿ ಚಳಿನೂ ಆಗುತ್ತೆ, ಬೇಸಿಗೆಯಲ್ಲಿ ಅತಿ ಬಿಸಿಲು ಆಗುತ್ತೆ.
ಹ್ಞೂ ಅಲ್ಲಿ ಉತ್ತರ ಹ್ಞೂ
ಯಾಕಂದ್ರೆ ಸಮುದ್ರ ಎರಡು ಕಡೆಯಿಂದನೂ ದೂರ ಇರುವುದರಿಂದ, ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಉಪಸಾಗರ ದೂರ ಇರುವುದರಿಂದ ಅಲ್ಲಿ ತೇವಾಂಶ ಸಿಗೋದಿಲ್ಲ. ಅವಾಗ ಗಾಳಿ ಒಣ ಹವೆ ಇರ್ತೈತಿ. ಈ ಒಣ ಹವೆ ಏನು ಮಾಡುತ್ತೆ, ಒಣ ಗಾಳಿ ತಂಪಾಗಬೇಕನ್ನು ಕೂಡ ಫಾಸ್ಟಾಗಿ ಆಗುತ್ತೆ ಮತ್ತು ಬಿಸಿ ಆಗೋದು ಹೀಟಿಂಗ್ ರೇಟನ್ನು ಫಾಸ್ಟ್ ಇರ್ತೈತಿ. ಹಿಂಗಾಗಿ ಈ ರೀತಿ ಆಗೋದು ಸಹಜ.
ಈಗ ಮಲೆನಾಡು ಭಾಗ ಮತ್ತು ಕರಾವಳಿ ಜಿಲ್ಲೆಗಳು ಸರ್, ಅದಕ್ಕೂ ಉತ್ತರ ಕರ್ನಾಟಕಕ್ಕೂ ಇದೆ ಸಮುದ್ರ ಮಟ್ಟ ದೂರ ಇರೋದ್ರಿಂದ ವ್ಯತ್ಯಾಸಗಳಾಗ್ತವೆ.
ಹೌದು, ಸಮುದ್ರ ದೂರ ಇರುವುದರಿಂದ ವ್ಯತ್ಯಾಸ ಆಗುತ್ತೆ.
ಕರಾವಳಿ ಮತ್ತು ಮಲೆನಾಡು ಭಾಗಗಳಲ್ಲಿ ಹಾಂ
ನೀವು ಅದ ಕರಾವಳಿ ತೊಗೊಂಡ್ರೆ ಅಂದ್ರೆ ಉಷ್ಣಾಂಶ ಈಗ 21 ಡಿಗ್ರಿ ಸೆಂಟಿಗ್ರೇಡ್ ಐತಿ.
ಹೌದು ಹೌದು. ಹ್ಞೂ
ನೀವು ಬೀದರ್ ತೊಗೊಂಡ್ರೆ ಅಂದ್ರೆ 9ಕ್ಕಿಂತ ಕೆಳಗಿದೆ.
ಹ್ಞೂ
ಅಂದ್ರೆ 10 ಡಿಗ್ರಿ ಸೆಂಟಿಗ್ರೇಡ್ ಕನಿಷ್ಠ ಉಷ್ಣಾಂಶ ಕಡಿಮೆ ಐತಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟೊಂದು ವ್ಯತ್ಯಾಸ ಐತಿ. ನೀವು ಅದ ಚೆನ್ನೈಗೆ ಹೋದ್ರೆ ಅಷ್ಟೊಂದು ಚಳಿಗಾಲನೇ ಇರಲ್ಲ ನಿಮಗೆ ಕನ್ಯಾಕುಮಾರಿಯಲ್ಲಿ.
ಹ್ಞೂ ಹ್ಞೂ
ಯಾಕಂದ್ರೆ ಅಲ್ಲೇ ವಾತಾವರಣದಲ್ಲಿ ಸಾಕಷ್ಟು ತೇವಾಂಶ ಇರ್ತೈತಲ್ಲ, ಅದು ಕೂಲ್ ಆಗಲಿಕ್ಕೆ ಆಸ್ಪದ ಕೊಡೋದಿಲ್ಲ.
ಹ್ಮ್ ಹ್ಮ್
ಕೂಲ್ ಆಗಲ್ಲ ಅದು.
ಹ್ಮ್ ಕರೆಕ್ಟ್.
ಅದು ಕಾನ್ಸ್ಟೆಂಟ್ ಟೆಂಪ್ರೇಚರ್ ಮೇಂಟೈನ್ ಮಾಡಿಬಿಡ್ತೈತಿ. ಈಗ ಬಂಗಾಲ ಉಪಸಾಗರದಿಂದ ಸುಮಾರು 170 ಕಿಲೋಮೀಟ್ರ್ ದೂರ ಐತಿ ಶ್ರೀಲಂಕಾದಿಂದ ಈ ಡಿಪ್ರೆಷನ್ನು. ನಾಳೆ ಮಧ್ಯಾಹ್ನದ ಹೊತ್ತಿಗೆ ಈ ಶ್ರೀಲಂಕಾದ ಕರಾವಳಿಯನ್ನು ದಾಟಬಹುದು. ಆದ್ರೆ ಇದರಿಂದ ತಮಿಳುನಾಡು ಮತ್ತು ಕೇರಳಕ್ಕೆ ಮಳೆ ತರ್ತೈತಿ ಮತ್ತು ಶ್ರೀಲಂಕಾಕ್ಕೂ ಕೂಡ ಮಳೆ ತರ್ಬೋದು. ಆದರೆ ಕರ್ನಾಟಕಕ್ಕೆ ಅಷ್ಟೊಂದು ಇದರಿಂದ ಯಾವುದೇ ಮಳೆ ಬರಲ್ಲ. ಅದು ಸ್ವಲ್ಪ ಅಲ್ಲಿ ಕ್ಲೌಡ್ ಐತೆ ಅಷ್ಟ. ಆದರೆ ಮುಂದಿನ ಒಂದು ವಾರದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಒಣ ಹವೆ ಮುಂದುವರಿತೈತಿ ಮತ್ತು ಉತ್ತರ ಒಳನಾಡಿನ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಕನಿಷ್ಠ ಉಷ್ಣಾಂಶ ರಾತ್ರಿ ವೇಳೆಯಲ್ಲಿ 9ರಿಂದ 11 ಡಿಗ್ರಿ ಸೆಂಟಿಗ್ರೇಡ್ ಇರ್ಬೋದು. ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಕನಿಷ್ಠ ಉಷ್ಣಾಂಶ 12ರಿಂದ 14 ಡಿಗ್ರಿ ಸೆಂಟಿಗ್ರೇಡ್ ತನಕ ಹೋಗ್ಬೋದು. ಮತ್ತು ಬೆಂಗಳೂರಿನಲ್ಲಿ ಕೂಡ ಮುಂದಿನ ಒಂದು ವಾರದವರೆಗೆ ಕನಿಷ್ಠ ಉಷ್ಣಾಂಶ 13ರಿಂದ 15 ಡಿಗ್ರಿ ಸೆಂಟಿಗ್ರೇಡ್ ಹೋಗ್ಬೋದು. ಕರಾವಳಿ ಜಿಲ್ಲೆಗಳಲ್ಲಿ ಕನಿಷ್ಠ ಉಷ್ಣಾಂಶ 20ರಿಂದ 22 ಡಿಗ್ರಿ ಸೆಂಟಿಗ್ರೇಡ್ ಹೋಗ್ಬೋದು. ಮತ್ತು ಕರ್ನಾಟಕದ ಕೆಲವು ಕಡೆ ಮಂಜು ಬೀಳುವ ಸಾಧ್ಯತೆಗಳು ಕೂಡ ಇದೆ.
ಸರಿ, ಚಂಡಮಾರುತದಿಂದ ಚಳಿ ವಾತಾವರಣ, ಮಳೆ ಬರದೇ ಇದ್ರು ಚಳಿ ಗಾಳಿ, ಶೀತ ಗಾಳಿ ಬೀಸ್ಬೋದಲ್ಲ ಸರ್ ಕರ್ನಾಟಕದ ಕೆಲವು ಭಾಗಗಳಿಗೆ?
ಕರ್ನಾಟಕಕ್ಕೇನು ಅಷ್ಟೇ ಇದರಿಂದ ಅಷ್ಟೊಂದು ಪರಿಣಾಮ ಆಗಲ್ಲ.
ಆಗಲ್ಲ.
ಯಾಕಂದರೆ ಇದು ಭಾಳ ದೂರ ಇರುವುದರಿಂದ ಅಷ್ಟಾಗಲ್ಲ. ಇನ್ನೊಂದು ಚಳಿಗಾಲ ಇರುವುದರಿಂದ ತಂಪು ಗಾಳಿ ಅದು ಮೋಡಗಳನ್ನು ಹೆಚ್ಚಿಗೆ ಬೆಳೀಲಿಕ್ಕೆ ಆಸ್ಪದ ಕೂಡ ಆಗಲ್ಲ.
ಸರ್, ನೀವು ರೈತರದ್ದು ಇದ್ರ ಬಗ್ಗೆ ಹೇಳ್ತಾ ಇದ್ರಿ, ಅದನ್ನ ನಿಮ್ಗೆ ಹೆಂಗೆ ಮಾಹಿತಿ ಕೊಡ್ತೀರಿ ಸರ್? ಅಂದ್ರೆ ನಿಮ್ಮ ಮುಂದಿನ
ನಾವು ರೈತರಿಗೆ ಮುಂದಿನ ಒಂದು ವಾರದವರೆಗೆ ಎಲ್ಲ ಜಿಲ್ಲೆಗಳ ಮಟ್ಟದಲ್ಲಿ ಎಷ್ಟೆಷ್ಟು ಮಳೆ ಆಗುತ್ತಾ, ಮುಂದಿನ ಒಂದು ವಾರದವರೆಗೆ ಎಷ್ಟು ಕನಿಷ್ಠ ಉಷ್ಣಾಂಶ, ಗರಿಷ್ಠ ಉಷ್ಣಾಂಶ ಮತ್ತು ಗಾಳಿಯ ವೇಗ ಮತ್ತು ಗಾಳಿಯ ದಿಕ್ಕು, ವಾತಾವರಣದಲ್ಲಿ ಎಷ್ಟು ತೇವಾಂಶ ಐತೆ ಅನ್ನೋದ್ರ ಬಗ್ಗೆ ನಾವು ಇದ್ರಲ್ಲಿ ಕೊಡ್ತೀವಿ. ಈ ಒಂದು ವಾರದವ್ರಿಗೆ ಏನೋ ಒಂದು ಮುನ್ಸೂಚನೆ ಕೊಡ್ತೀವಲ್ಲ, ಇದು ಕೃಷಿ ವಿಶ್ವವಿದ್ಯಾಲಯಗಳಿಗೆ ಮತ್ತು ಕೃಷಿ ವಿಜ್ಞಾನ ಕೇಂದ್ರಗಳಿಗೆ, ICAR ಸಂಸ್ಥೆಗಳಿಗೆ ನಾವು ಇದನ್ನು ಕೊಡ್ತೀವಿ. ಅಲ್ಲಿ ಪ್ರೊಫೆಸರ್ಸು ಮತ್ತು ಸೈಂಟಿಸ್ಟು ಈ ಒಂದು ಮಾಹಿತಿಯನ್ನು ಆಧರಿಸಿ ರೈತರಿಗೆ ಸಲಹೆಯನ್ನು ಕೊಡ್ತಾರೆ. ಈಗ ನಾವು ಒಣ ಹವೆ ಮುಂದುವರಿತೈತೆ ಅಂತ ನಾವು ಹೇಳಿದರೆ ಅವರು ರೈತರು ತಮ್ಮ ತಮ್ಮ ಬೆಳೆಗಳಿಗೆ ಏನಾರ ನೀರಿನ ಅವಶ್ಯಕತೆ ಇತ್ತಂದ್ರೆ ಅವರು ನೀರು ಹಾಯಿಸ್ಬೋದು, ಔಷಧ ಸಿಂಪಡಣೆ ಮಾಡ್ಬೋದು, ಹಿಂಗೆ ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ಬೋದು. ನಾವು ಏನೋ ಒಂದು ಜಿಲ್ಲೆಗೆ ನಾವು ಮಳೆ ಬರ್ತಂತ ಹೇಳ್ಬಿಟ್ಟಿವಿ ಅಂದ್ರೆ ಆ ಜಿಲ್ಲೆಯಲ್ಲಿ ಅವರು ನೀರು ಹಾಯಿಸೋದಾಗಲಿ ಔಷಧ ಸಿಂಪಡಣೆ ಮಾಡೋದಾಗಲಿ ನಿಂದ್ರಿಸ್ಬೋದು. ಯಾಕಂದ್ರೆ ಸುಮ್ಮನೆ ಖರ್ಚು ಅದು ಮಾಡೋದ್ರಿಂದನೂ ಅದು ಎಲ್ಲ ವೇಸ್ಟ್ ಆಗುತ್ತೆ. ಹಿಂಗೆ
ಸರ್, ಈಗ ಬಂಗಾಳ ಕೊಲ್ಲಿ ಚಂಡಮಾರುತ ತಮಿಳುನಾಡು ಮತ್ತೆ ಶ್ರೀಲಂಕಾಗೆ ಬೀಳ್ಬೋದು ಅಂತ ಹೇಳಿದ್ರೆ, ಈಗ ಸರ್ ಉತ್ತರ ಕರ್ನಾಟಕ, ಉತ್ತರ ಭಾರತದಲ್ಲಿ ಕೆಲವು ಆಡಿಯನ್ಸ್ ಯಾರು ನೋಡ್ತಿರೋರ್ಗೆ ಅಲ್ಲಿ ಚಳಿಯ ವಾತಾವರಣ ಹೇಗಿದೆ ಮತ್ತೆ ಯಾವಾಗ ಕಡಿಮೆ ಆಗ್ಬೋದು ಸರ್ ಉತ್ತರ ಭಾರತದ ರಾಜ್ಯಗಳಿಗೆ?
ಹಾಂ
ಡೆಲ್ಲಿ ಮತ್ತೆ
ಈಗೇನು ಯಾವುದೇ ಚಳಿ ಕಡಿಮೆ ಆಗೋ ಸಾಧ್ಯತೆಗಳಿಲ್ಲ, ಎಲ್ಲ ಇನ್ನೂ ಒಂದು ವಾರ ತನಕ ಚಳಿ ಮುಂದುವರಿತೈತಿ.
ಉತ್ತರ ಭಾರತದ ಎಲ್ಲ ರಾಜ್ಯಗಳು ಒಂದೊಂದು ವಾರ ಚಳಿ ಅಲರ್ಟ್ ಇರುತ್ತೆ ಅಂತ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಇನ್ನೂ ಮುಂದುವರಿತೈತಿ. ಇನ್ನೂ ಜನವರಿ ಅಲ್ಲ, ಉತ್ತರ ಭಾರತದಲ್ಲಿ ಜನವರಿ ಫೆಬ್ರವರಿ ತನಕ ಪೂರಾ ಚಳಿಗಾಲನೇ ಇರ್ತೈತಿ.
ಆಕ್ಚುಲಿ ಚಳಿಗಾಲ ಜಾಸ್ತಿ ಆಗಿರೋದೇ ಈಗ ಸರ್, ಜನವರಿ ತಿಂಗಳಲ್ಲ,
ಹೌದು, ಜನವರಿನ ಪೀಕ್ ವಿಂಟರ್ ಸೀಸನ್.
ಡಿಸೆಂಬರಿಂದಾನೇ ಶುರುವಾಗಿತ್ತಲ್ಲ ಅದು.
ಹಾಂ, ಡಿಸೆಂಬರ್ಲಿಂದ ಸ್ಟಾರ್ಟ್ ಆಗುತ್ತೆ.
ಈಗ ಜನವರಿಯಲ್ಲಿ ಸ್ವಲ್ಪ ಜಾಸ್ತಿ ಹೆಚ್ಚಾಗಿದೆ ಶೀತ ಗಾಳಿ ಮತ್ತೆ ಚಳಿ ವಾತಾವರಣ ಜಾಸ್ತಿ ಆಗಿದೆ ಅಂತ.
ಹ್ಞೂ, ಹೌದು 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 ಹೌದು.